ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಹೇಳಿಕೆಯನ್ನು ಬದಲಾಯಿಸ್ತಾ ಇದ್ದಾನ ದೂರುದಾರ, ಇಂಥ ಅನುಮಾನ ಬರ್ತಾನೆ ಇದೆ. ನಿನ್ನೆ ಪಾಯಿಂಟ್ 15ರ ಬಳಿ ಶೋಧ ಕಾರ್ಯ ಆಗಿತ್ತು. 15ನೇ ಪಾಯಿಂಟ್ ಬಳಿಯಲ್ಲಿ ಬಂದಾಗ ದೂರುದಾರ ಹೊಸ ವರಸೆ ತಗೊಳ್ತಾನಲ್ಲಿ. 15ನೇ ಪಾಯಿಂಟ್ ಬಳಿ ಬರಬೇಕಾದ್ರೆ ಹೊಸ ವರಸೆ, ಒಂದು ಹೊಸ ಟರ್ನಿಂಗ್ ಪಾಯಿಂಟ್ ಕೊಡ್ತಾನೆ ಅವನು. ನಾನು ಹೆಣ ಹೂತಾಗ ಪೊಲೀಸರು ಬಂದಿದ್ದರು, ಇಲ್ಲಿದೆ ತಿರುವು. ಇಲ್ಲಿವರೆಗೂ ಏನು ಹೇಳ್ತಾ ಇದ್ದ, ಅನಾಥ ಶವಗಳನ್ನು ನಾನು ಹೂಳ್ತಾ ಇದ್ದೆ, ಅನಾಥ ಶವಗಳನ್ನು ನಾನು ಹೂಳ್ತಾ ಇದ್ದೆ, ನನಗೆ ಯಾರೋ ಡೆಡ್ ಬಾಡಿ ತಂದು ಕೊಡ್ತಾ ಇದ್ದರು, ಅತ್ಯಾಚಾರ ಆಗಿರುವಂತೆ ಕಾಣಿಸ್ತಾ ಇತ್ತು ನನಗೆ, ಯಾರೋ ಬಡವರಿದ್ದರು, ನಿರ್ಗತಿಕರಿದ್ದರು, ವಯಸ್ಸಾದವರಿದ್ದರು, ಈ ವಿಷಯ ಎಲ್ಲ ಇದೆ ಇಲ್ಲಿ. ನಿಜ ಅಲ್ವಾ? ವಯಸ್ಸಾದವರಿದ್ದರು, ಯಾರನ್ನೋ ಕತ್ತು ಹಿಸುಕಿದಂತೆ ನನಗನ್ನಿಸ್ತಾ ಇತ್ತು, ಅತ್ಯಾಚಾರ ಮಾಡದಂತೆ ನನಗನ್ನಿಸ್ತಾ ಇತ್ತು, ಅಂಥ ಬಾಡಿ ನಾನು ಹೂತಿದ್ದೆ ಅಂತ ಇಲ್ಲಿವರೆಗೂ ಹೇಳ್ತಾ ಇದ್ದ. ಅಂಥ ಬಾಡಿಯನ್ನು ಒಂದು ವೇಳೆ ಯಾರು ಕೊಲೆ ಮಾಡಿಯೇ ಆ ಥರ ಹೂತಿದ್ರೆ ಪೊಲೀಸರು ಬರ್ತಾರ ಅಲ್ಲಿ, ಅಥವಾ ಕೊಲೆಗಡುಕರೊಂದಿಗೆ ಅಲ್ಲಿನ ಪೊಲೀಸರು ಶಾಮೀಲಾಗಿದ್ರಾ? ಈ ಪ್ರಶ್ನೆ ಬಂದೇ ಬರುತ್ತೆ ಇಲ್ಲಿ. ಈಗೇನು ಹೇಳ್ತಿದ್ದಾನೆ ಇವನು, ನಾನು ಯಾವ ಹೆಣಗಳನ್ನು ಹೂತೆ ಅಂತ ಹೇಳಿದ್ನೋ ಪೊಲೀಸರು ಇದ್ರು ಸ್ವಾಮಿಯಲ್ಲಿ ಅಂತ ಹೇಳ್ತಿದ್ದಾನೆ. ಇಲ್ಲಿವರೆಗೂ ಪೊಲೀಸ್ ಅನ್ನೋ ಶಬ್ದವೇ ಇವನು ಬಾಯಲ್ಲಿ ಬಂದಿರಲಿಲ್ಲ. ಈಗ ಹೇಳ್ತಾ ಇದ್ದಾನೆ, ಹೆಣವನ್ನು ನಾನು ಹೂತಾಗ ಪೊಲೀಸರು ಬಂದಿದ್ದರು, ಬಾಲಕಿಯ ಮೃತದೇಹವನ್ನು ಪೋಸ್ಟ್ಮಾರ್ಟಮ್ ಮಾಡಿದ್ರು. ಪೋಸ್ಟ್ಮಾರ್ಟಮ್ ಮಾಡಿರ್ಬೇಕಾದ್ರೆ ಪೊಲೀಸರ ಸಮಕ್ಷಮದಲ್ಲೇ ಆಗಿರಬೇಕದು. ಡಾಕ್ಟರ್ನ ಕರೆಸಿರ್ತಾರೆ, ಇದೇನು ಯಾರು ಹುಡುಗಿ ನೋಡಪ್ಪ, ಇದು ಅತ್ಯಾಚಾರ ಆಗಿದೆಯಾ, ಕೊಲೆ ಮಾಡಿದ್ದಾರಾ, ವಿಷಪ್ರಾಶನ ಆಗಿದೆಯಾ, ಕುತ್ತಿಗೆ ಸಿಕ್ಬಿಟ್ಟಿದ್ದಾರಾ, ಏನು ಕತೆ ಚೆಕ್ ಮಾಡಿ ಅಂತ ಪೊಲೀಸರು ಹೇಳಬೇಕಾಗತ್ತೆ, ರಿಪೋರ್ಟ್ ಬರಬೇಕಾಗತ್ತೆ. ಪೊಲೀಸರ ಎದುರುಗಡೆನೇ ಹೆಣ ಹೋತಿದ್ದೆ ಅಂದಾಗ ಈಗೇನು ಮಾಡಬೇಕು, ಇವನು ಯಾವ ಪೊಲೀಸರನ್ನ ಹೆಸರಿಸ್ತಾನಲ್ಲ, ಇಲ್ಲಿದೆ ವಿಚಾರ. ಇವನು ಹೆಸರಿಸುವ ಪೊಲೀಸರು, ಇಂತಿಂಥ ಪೊಲೀಸರಿದ್ದರು ಸ್ವಾಮಿ, ಇಂಥ ಪೊಲೀಸ್ ಠಾಣೆ, ಇಂಥ ದಿನಾಂಕ, ಆಜುಬಾಜು ಅಜಮಾಸು ಇಂಥ ದಿನಾಂಕ, ಆ ದಿನಾಂಕದಲ್ಲಿ ಇಂಥ ಪೊಲೀಸರು ಇರ್ತಿದ್ರು. ಅವಾಗ ಅವ್ರು ಹೇಳ್ಬಿಡ್ತಾರೆ, ನೋಡಪ್ಪ ಈ ಭಾಗದಲ್ಲಿ ಪೊಲೀಸರಲ್ಲಿ ಒಂದು ಡೈರಿಯನ್ನು ಮೇಂಟೈನ್ ಮಾಡ್ತಾರೆ. ಚೆನ್ನಾಗಿ ಗೊತ್ತಿರಲಿ ನಿಮಗೆ, ಪೊಲೀಸ್ ಠಾಣೆಗಳಲ್ಲಿ ಡೈರಿ ಇರುತ್ತೆ. ಯಾರು ಯಾವ ಬೀಟಪ್ಪ ಇವತ್ತು, ಇವ್ರ ಈ ಕಡೆ ಮಾರ್ಕೆಟ್ ಕಡೆ ಇವ್ರು ಹೋಗಿದ್ದಾರೆ ಸ್ವಾಮಿ, ಇನ್ನೊಂದು ಕಡೆ ಯಾರು ಅಲ್ಲಿದೆಯಲ್ಲ ಸ್ವಾಮಿ, ಸ್ವಲ್ಪ ಸೂಕ್ಷ್ಮ ಪ್ರದೇಶ ಇದೆ ಅಲ್ಲಿ, ಅಲ್ಲಿ ಇಂಥವ್ನು ಕಳಿಸಿದ್ದೀವಿ, ಅಲ್ಲಿ ಯಾವುದೋ ಡೆಡ್ ಬಾಡಿ ಇದೆಯಂತೆ ಸ್ವಾಮಿ, ಅಲ್ಲಿ ಇಂಥವ್ರು ಹೋಗಿದ್ದಾರೆ, ಅಲ್ಲಿ ಯಾವುದೋ ಹೊಡೆದಾಟ ಆಗಿದೆಯಂತೆ, ಇಂಥ ಡೈರಿಯಲ್ಲಿ ಎಂಟ್ರಿ ಮಾಡಿ ಎಂಟ್ರಿ ಮಾಡಿ ಎಂಟ್ರಿ ಮಾಡಿ ಹೋಗಬೇಕು ಪೊಲೀಸ್ ಡೈರಿಗಳಲ್ಲಿ. ಈಗ ಈ ವ್ಯಕ್ತಿ ಹೇಳ್ತಿದ್ದಾನಲ್ಲ, ಆ ಡೇಟ್ಗೆ ಸಂಬಂಧಪಟ್ಟಂತೆ, ಆ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ಅವತ್ತಿನ ಡ್ಯೂಟಿಗಳಲ್ಲಿ ಯಾರ್ಯಾರು ಇದ್ದರು, ಅನಾಥ ಶವವೋ ಪೋಸ್ಟ್ಮಾರ್ಟಮ್ ಆಗಿದ್ದ ವಿಚಾರನೋ ಅವತ್ತು ಯಾರು ಮಾಡಿಸಿದ್ರಿ ಅಪ್ಪ ಈ ಸಂದರ್ಭದಲ್ಲಿ ಅಂತ ಹೇಳಿದಾಗ ಆ ಪೊಲೀಸ್ ಆಫೀಸರ್ನ SIT ಅವರು ಕರೆಸ್ಬೇಕೀಗ. ಕರೆಸಿ ನಿಮ್ಮ ಸಮ್ಮುಖದಲ್ಲಿ ಅವನು ಹೆಣ ಹೂತಿದ್ದಂತಲ್ಲ, ಎಲ್ಲಿ ಹೂತಿದ್ದು ಕೇಳಿದಾಗ ಅದು ಬಾಲಕಿಯದ್ದು ಅಂತ ಆಗಿದ್ದಾಗ ಆ ರಿಜಿಸ್ಟರ್ ತೆಗೆದು ಆ 1 ಮಂತಾ 2 ಮಂತ್ಸ್ ಅಲ್ಲ, ಈ 2 ತಿಂಗಳಲ್ಲಿ ಬಾಲಕಿಯ ಹೆಣಗಳನ್ನು ಹೂತಿರೋ ಪ್ರಕರಣ ಈ ಭಾಗದಲ್ಲಿ ಎಷ್ಟಿದೆ, ಒಂದಿದೆಯಾ, ಎರಡಿದೆಯಾ, ಐದಿದೆಯಾ, ಚೆಕ್ ಮಾಡ್ತಾರೆ ಅವರು. ಫಿಲ್ಟರ್ ಮಾಡ್ಕೊಂಡು ಹೋಗೋದು ಹಾಗೇನೆ. ಚೆಕ್ ಮಾಡಿದಾಗ ಏನಾಗುತ್ತೆ, ಒಂದು ಬಾಲಕಿ ಅಂತ ಬಂದಾಗ ಅಲ್ಲೇ ಡೇಟ್ ಇರುತ್ತೆ, ಪಕ್ಕದಲ್ಲಿ ಡೇಟ್ ಇರುತ್ತೆ. ಈ ಡೇಟ್ ಬಂದ ತಕ್ಷಣ ಆ ಡೇಟನ್ನು ಪೊಲೀಸ್ ಡೈರಿ ತೆಗೀರಿ ಅಂತಾರೆ. ಪೊಲೀಸ್ ಡೈರಿ ತೆಗೆದಾಗ ಅವತ್ತಿನ ಡ್ಯೂಟಿಲಿ ಯಾರ್ಯಾರು ಇದ್ದರು, ಯಾವ್ಯಾವ ಪೊಲೀಸ್ ಹೋಗಿದ್ರು, ಆ ಪೊಲೀಸ್ ಏನು ಮಾಡಬೇಕಾಗತ್ತಲ್ಲಿ ಪೊಲೀಸರ ದಾಖಲೆಗಳಲ್ಲಿ ಬರೆಯಬೇಕು ಹೆಣ ಹೂತಿದ್ರೆ.
ಲೀಗಲ್ಲಾಗೆ ಒಂದು ಈ ಥರದ ಅನಾಥ ಹೆಣ ಇದೆ, ಯಾರು ದಿಕ್ಕಿಲ್ಲ, ಅದಕ್ಕೆ ಯಾರು ಬಂದಿಲ್ಲ ಅಂತ ಬಂದಾಗ, ನೋಡಿ ಸ್ವಾಮಿ, ಇಂಥ ಬೆಟ್ಟ, ಇಂಥ ಬಂಡೆ, ಇಂಥ ತೇಗದ ಮರ, ಇಂಥ ಹುಣಸೆ ಮರ, ಇಂಥ ಸೇತುವೆ, ಇಂಥ ಒಂದು ಮೈಲಿಗಲ್ಲು, ಅದರಿಂದ 200 ಮೀಟರ್ ದೂರದಲ್ಲಿ, 150 ಮೀಟರ್ ದೂರದಲ್ಲಿ, ಎರಡು ಜೋಡು ಬಂಡೆಗಳ ನಡುವೆ ಅಥವಾ 2-3 ಕಲ್ಲುಗಳ ನಡುವೆ ಇದನ್ನು ನಾವು ಹೂತಿದ್ದೀವಿ, ಇಷ್ಟಡಿಯಿಂದ ಇಷ್ಟಡಿಗಿದು ಈ ಥರ ಚಹರೆ ಇತ್ತು. ಆ ಪೊಲೀಸರು ಆ ರೆಕಾರ್ಡ್ಸನ್ನು ಅಲ್ಲಿ ಇಡಬೇಕು. SIT ಅವ್ರಿಗೆ ಇಷ್ಟನ್ನು ಇಟ್ಟಾಗ ಪೊಲೀಸರೇ ಬಂದು ತೋರಿಸ್ಬೇಕು ಅದನ್ನು. ಇವನು ಬಿಟ್ಬಿಡಿ, ಈಗ ಪೊಲೀಸರ ಸಮ್ಮುಖದಲ್ಲೇ ಇವನು ಹೆಣ ಹೂತಿದ್ದೆ ಅಂತ ಹೇಳಿದಾಗ ಪೊಲೀಸ್ ಠಾಣೆಯವರು ನಾವು ಇಂತಿಂಥ ಹೆಣವನ್ನು ಅಲ್ಲಿ ಹೂತಿದ್ದೀವಿ ಅಂತ ಅವರೇ ಹೇಳಬೇಕೀಗ. ಅವರು ಬಂದು ಈ ಥರದ್ದೆಲ್ಲ ಸುಳ್ಳು ಅಂತ ಹೇಳಿದ್ರೆ ಇವನೇ ಆ ಜಾಗ ತೋರಿಸ್ಬೇಕು. ಇಷ್ಟು ವಿಚಾರ ಬರ್ತವೆ ಇಲ್ಲಿ. ಹಿಂದೆ ಶಾಲಾ ಬಾಲಕಿ ಹೆಣ ಹೂತುಬಿಟ್ಟಿದ್ದೆ ಅಂತ ಇವನು ಹೇಳಿದ್ನಲ್ಲ, ಮೇಲ್ವಿಚಾರಕರ ಸೂಚನೆಯಂತೆ ಹೆಣ ಹೂತಾಕಿದ್ದೆ ಅಂತ ಇವನು ಹೇಳಿದ್ದಾನೆ. ಯಾರೋ ನನಗೆ ಗೈಡ್ ಮಾಡ್ತಾಯಿದ್ರು, ಆದೇಶ ಕೊಡ್ತಾಯಿದ್ರು, ಅದ್ರ ಪ್ರಕಾರ ನಾನು ಹುಳ್ತಾ ಇದ್ದೆ ಅಂತ. ಆದರೆ ನಿನ್ನೆ ತನ್ನ ಹೇಳಿಕೆಯನ್ನೇ ಇವನು ಬದಲಾಯಿಸ್ಬಿಟ್ಟಿದ್ದಾನೆ. ಆದಿತ್ಯ, ಇದೇನಿದೆ ಕಥೆ ಇದು? ಹೆಣ ಹೂತಿದ್ದೆ ಪೊಲೀಸರ ಸಮಕ್ಷಮದಲ್ಲೇ ಹೂತಿದ್ದೆ ಅಂತ ಹೇಳ್ತಾನಲ್ಲ, ಇದ್ಯಾವುದು ಹೊಸ ಕಥೆ ಇದು ಅಂತ?
ರಮಾಕಾಂತ್, ಹೌದು, ಮೊನ್ನೆ ತನಕವೂ ಕೂಡ ಅಥವಾ ನಿನ್ನೆ ಒಂದು ಕಾರ್ಯಾಚರಣೆಗೆ ಹೋಗೋವರೆಗೂ ಕೂಡ ಎಲ್ಲರಲ್ಲೂ ಇದ್ದಿದ್ದು ಈತ ಹೇಳಿರುವಂತಹ ಆರೋಪಗಳು ಏನು, ಅದು ಯಾಕೆ ಇಷ್ಟು ಗಂಭೀರ ಸ್ವರೂಪವನ್ನು ಪಡೆದುಕೊಳ್ತು ಅಂದ್ರೆ, ಏನು ಒಂದು ಅಪರಿಚಿತ ಮೃತದೇಹ ಆಗಿರ್ಬೋದು ಅಥವಾ ಆತ ಹೂತಿರುವ ಯಾವುದೇ ಮೃತದೇಹಗಳಿಗೂ ಕೂಡ ಕನಿಷ್ಠ ಗೌರವಗಳು, ಒಂದು ಮೃತದೇಹಕ್ಕೆ ಸಲ್ಲಬೇಕಾಗಿರುವಂತಹ ಕನಿಷ್ಠ ಗೌರವ ಮತ್ತು ಕಾನೂನಾತ್ಮಕ ಪ್ರಕ್ರಿಯೆ ಮೂಲಕ ಅದನ್ನ ಹೂತು ಹಾಕಲಾಗಿರಲಿಲ್ಲ ಅನ್ನುವಂಥ ರೀತಿಯ ಒಂದು ಆರೋಪವನ್ನ ಮಾಡಿ ಆತ ಪಶ್ಚಾತ್ತಾಪ ಪತ್ರದಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಿದ್ದ. ಹಾಗಾಗಿ ಈ ಪ್ರಕರಣ ಬಹಳ ಗಂಭೀರ ಸ್ವರೂಪವನ್ನು ಪಡೆದುಕೊಳ್ಳಿತ್ತು. ಮತ್ತು ಕಲ್ಲೇರಿಯ ಒಂದು ಪ್ರಕರಣ ಏನಿದೆ, ಆತ ಹೇಳಿರುವಂಥದ್ದು ಶಾಲಾ ಬಾಲಕಿಯ ಒಂದು ಮೃತದೇಹವನ್ನು ನಾನು ಹೂತು ಹಾಕಿದ್ದೆ, ಆ ಶಾಲಾ ಬಾಲಕಿಯ ಮೇಲೆ ಲೈಂಗಿಕ ಆಕ್ರಮಣಗಳಾಗಿರುವಂಥ ಗುರುತುಗಳು ಕೂಡ ಆಯಿತು, ಅದು ಅತ್ಯಂತ ಭೀಕರವಾಗಿತ್ತು ಅನ್ನುವಂಥ ರೀತಿಯೆಲ್ಲ ವಿಚಾರಗಳನ್ನು ಆತ ಉಲ್ಲೇಖ ಮಾಡಿದ್ದ. ಆ ಒಂದು ವಿಚಾರವನ್ನು ತಿಳಿದು ಇಡೀ ದೇಶವೇ ಒಂದು ರೀತಿ ತಳ್ಳಣಕ್ಕೆ ಒಳಗಾಗಿತ್ತು. ಹಾಗಾಗಿ ಎಲ್ಲರ ಚಿತ್ತವೂ ಕೂಡ ಕಲ್ಲೇರಿಯ ಆ ಸ್ಪಾಟ್ ಮೇಲಿತ್ತು. ಈಗಾಗಲೇ SIT ಅಧಿಕಾರಿಗಳು ಆ ಕಲ್ಲೇರಿಯ ರಹಸ್ಯವನ್ನ ಕೂಡ ಭೇದಿಸಿದ್ದಾರೆ. ಅಲ್ಲಿ ಉತ್ಖನನ ಮಾಡಿದ ಸಂದರ್ಭ ಅಲ್ಲೂ ಏನೂ ಲಭ್ಯವಾಗಿಲ್ಲ. ಆತ ಬೇರೆ ಬೇರೆ ಸ್ಪಾಟ್ಗಳಲ್ಲೂ ಕೂಡ ಹೇಳಿದ ಕಾರಣದಿಂದಾಗಿ ಪ್ರಕರಣವನ್ನು ತೀರಾ ಗಂಭೀರವಾಗಿ ಪರಿಗಣಿಸಿ ಆ ಸ್ಪಾಟ್ಗಳಲ್ಲೂ ಉತ್ಖನನ ಮಾಡಿದ ಸಂದರ್ಭ ಅಲ್ಲೂ ಏನೂ ಸಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಅನಾಮಿಕ ತನ್ನ ಗೊಂದಲಕಾರಿ ಹೇಳಿಕೆಗಳಿಂದ SIT ಅಧಿಕಾರಿಗಳನ್ನು ಕೂಡ ಒಂದು ರೀತಿ ಗೊಂದಲಕ್ಕೆ ಈಡು ಮಾಡ್ತಾ ಇದ್ದಾನೆ. ಅವರು ಫ್ರಸ್ಟ್ರೇಷನ್ಗೆ ಒಳಗಾಗುವ ರೀತಿಯಲ್ಲಿ ಆತ ಮಾಡ್ತಾ ಇರುವಂತದ್ದು. ಸೊ ನಿನ್ನೆ ಆತ ಈ ಒಂದು ವಿಚಾರವನ್ನ ಉಲ್ಲೇಖ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಅಂದ್ರೆ ಏನು ಆತ ಒಂದು ಮೃತದೇಹವನ್ನ, ಶಾಲಾ ಬಾಲಕಿಯ ಮೃತದೇಹವನ್ನು ಹೂತು ಹಾಕಿದ್ನೋ ಅದಕ್ಕೆ ಪೋಸ್ಟ್ ಮಾರ್ಟಮ್ ಆಗಿದೆ, ಪೊಲೀಸರ ಸಮ್ಮುಖದಲ್ಲಿ ನಾನು ಅದನ್ನ ಹೂತು ಹಾಕಿದ್ದೀನಿ ಅನ್ನುವಂಥ ವಿಚಾರವನ್ನ ಕೂಡ ಆತ ಉಲ್ಲೇಖ ಮಾಡಿದ್ದಾನೆ ಅನ್ನುವಂಥ ವಿಚಾರ ಈಗ ಸದ್ಯ ಬಹಿರಂಗವಾಗಿದೆ. ಹಾಗಾಗಿ SIT ಅಧಿಕಾರಿಗಳಿಗೆ ಒಂದು ರೀತಿ ಇದು ತಲೆನೋವಾಗಿ ಪರಿಣಮಿಸಿದೆ. ಯಾಕಂದ್ರೆ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯ ಹುಡುಕಾಟದಲ್ಲಿ ಇದ್ರು. ಇನ್ ಕೇಸ್ ಪೊಲೀಸರ ಸಮ್ಮುಖದಲ್ಲಿ ಆತ ಹೂತು ಹಾಕಿರುವಂತದ್ದು ನಿಜ ಆಗಿದೆ, ಅದು ಪೊಲೀಸ್ ರೆಕಾರ್ಡ್ಸ್ ನಲ್ಲಿ ಕೂಡ ಇರಬೇಕಾಗುತ್ತೆ. ಯಾಕಂದ್ರೆ ತೀರಾ ಅಂದ್ರೆ 2010 ಆತ 1995 ಇಂದ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರು ಕೂಡ 2010 ಅಲ್ಲಿ ಆತ ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿಯ ಮಾಹಿತಿಯನ್ನ ಹೇಳಿದ್ದ. ಒಂದರ್ಥದಲ್ಲಿ ಅಲ್ಲಿ ಆತ ಹೂತು ಹಾಕಿದ್ದು ನಿಜ ಅಂತ ಆಗಿದ್ರೆ ಯಾಕಲ್ಲಿ ಆ ಅಸ್ಥಿ ಪಂಜರ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದ್ ಕಡೆಯಿಂದ ಪ್ರಶ್ನೆ ಆಗಿದ್ರೆ, ಇನ್ ಕೇಸ್ 2010 ನಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಅದು ಪೋಸ್ಟ್ ಮಾರ್ಟಮ್ ಆಗಿದ್ರೆ ಖಂಡಿತವಾಗಿ ಕೂಡ ಅದರ ದಾಖಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಅಥವಾ ಆಗ ಧರ್ಮಸ್ಥಳ ಪೊಲೀಸ್ ಠಾಣೆ ಕೂಡ ಆಯಿತು, ಆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಾದರೂ ಇರಬೇಕಾಗಿತ್ತು. ಸೊ ಈ ವಿಚಾರವಾಗಿ ಕೂಡ SIT ಅಧಿಕಾರಿಗಳು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಯಾರಿದ್ರ ತನಿಖೆಯನ್ನ ಮಾಡಿದ್ರು ಅಥವಾ
ಒಂದೊಂದು ಬಾಲಕಿ.